ರಾಜ್ಯಸಭಾ ಸದಸ್ಯರೇ, ಸಾಕ್ಷಿಗಳು ಹೊರಗಡೆ ಬರ್ತಾ ಇದೆ. ಇಬ್ಬರು ಹೆಣ್ಣು ಮಕ್ಕಳು ಸಾಕ್ಷಿ ನುಡಿಯೋದಕ್ಕೆ ಹೊರಗಡೆ ಬಂದಿದ್ದಾರೆ. ಒಬ್ಬ ಆಟೋ ಡ್ರೈವರ್ ಮುಂದೆ ಬಂದಿದ್ದಾರೆ. SP ಅವರು ಹೇಳ್ತಾರೆ, ಅಂದಿನ SP ಅವರು ಹೇಳ್ತಾರೆ, ಸಂತೋಷ್ ರಾವೇ ಆರೋಪಿ ಅಲ್ಲ ಅನ್ನಿಸ್ತಾ ಇದೆ, ಮತ್ತಷ್ಟು ಸಂಕ್ಷಿಪ್ತ ಆರೋಪಿಗಳಿದ್ದಾರೆ, ವಿಚಾರಣೆ ನಡೀತಾ ಇದೆ ಅಂತ ಹೇಳ್ತಾರೆ. ಆ ವಿಡಿಯೋವನ್ನ ಬಚ್ಚಿಟ್ಟಿದ್ದಂತಹ ವಿಡಿಯೋ ನಿನ್ನೆ ಗಿರೀಶ್ ಮಟ್ಟಣ್ಣನವರು ಸಾರ್ವಜನಿಕ ಸಭೆಯಲ್ಲಿ ಪ್ರದರ್ಶನ ಮಾಡ್ತಾರೆ. ಪ್ರತಿಭಟನೆಯ ಸಮಯದಲ್ಲಿ ಹಿಂಬಾಲಕರು ಅವರು ಹೇಳ್ತಾರೆ, ತನಿಖೆ ಆದ ಮೇಲೆ ಹೋರಾಟ ಮಾಡಿ ಅಂತಾರೆ. ಅಂದ್ರೆ 10 ವರ್ಷಗಳ ಕಾಲ ನೀವು ಕಾಯಿರಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. SP ಅವರು ಹೇಳ್ತಾರೆ, ಅಲ್ಲಿ CC camera ಇತ್ತು, ವಶಪಡಿಸ್ಕೊಂಡಿದ್ದೀವಿ, ಫುಟೇಜ್ ಅನ್ನ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ತಾರೆ. ಯೋಗೇಶ್ ಕುಮಾರ್ ಹೇಳ್ತಾರೆ, ಅಲ್ಲಿ CC camera ಇತ್ತು ಅಂತ ಈ CBI ಕೋರ್ಟಲ್ಲಿ ಹೇಳ್ತಾರೆ. ಪವರ್ ಟಿವಿನಲ್ಲಿ CC camera ಇರಲೇ ಇಲ್ಲ ಅಂತ ಹೇಳ್ತಾರೆ. ರುದ್ರಮುನಿ ಹೇಳ್ತಾರೆ, CC camera ಅವಶ್ಯಕತೆ ಇರಲಿಲ್ಲ, ಇದ್ದಿದ್ರು ಸಹ ಅಲ್ಲಿ ಕತ್ತಲಿತ್ತು ಅಂತ. SP ಅವರು ಹೇಳ್ತಾರೆ, 4 ಗಂಟೆನಲ್ಲಿ ಬೆಳಕಿತ್ತು ಅಂತ. ಇಷ್ಟೆಲ್ಲ ಗೊಂದಲಗಳು. ಇದರ ಮಧ್ಯೆ ಮಕರ ಸಂಕ್ರಾಂತಿ, ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂತಹ ಸಮಯ. ಏನು ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳ ಪಾಲಿಗೆ ಇದು ಪಥವನ್ನು ಬದಲಾಯಿಸುವಂತಹ ದಿನವಾಗಿ ಮಾರ್ಪಾಡಾಗಿದೆ. ಅದಕ್ಕೋಸ್ಕರವಾಗಿ ಒಡನಾಡಿ ಸಂಸ್ಥೆಗೆ ಏನು ಸಾಕ್ಷಿಗಳು ಇವತ್ತು ನುಡಿದಿದ್ದಾರೆ, ಇವತ್ತು ಸಾಕ್ಷಿಗಳು ಹೊರಗಡೆ ಬಂದು ನಾವು ಸಾಕ್ಷಿ ಹೇಳೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಎಲ್ಲರ ಬಂಡವಾಳ ಬೆತ್ತಲಾಗ್ತಾ ಇದೆ, ಬಯಲಾಗ್ತಾ ಇದೆ. ಅವ್ರು ಅನ್ಕೊಂಡಿರ್ಲಿಲ್ಲ ಮಹೇಶ್ ಶೆಟ್ಟಿ thimarodi ಅವರು ಇಷ್ಟು ಜನಜಾಗೃತಿ ಸಭೆ ನಡೆಸ್ತಾರೆ ಅಂತ ಅವ್ರು ಅನ್ಕೊಂಡಿರ್ಲಿಲ್ಲ. ಗಿರೀಶ್ ಮಟ್ಟಣ್ಣವರು ಎಂಟ್ರಿ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಒಡನಾಡಿಯವರು ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಇವತ್ತು ಎಲ್ಲವನ್ನೂ ಸಹ ಮಾಡಿಸ್ತಾ ಇರುವುದು ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಹೊರಗಡೆಯಿಂದ ಬಂದವರು ಇವತ್ತು ಜಾಗೃತಿ ಮೂಡಿಸಿ ಅಲ್ಲಿ ನಡೀತಾ ಇರುವಂಥದನ್ನ ಇಂಚಿಂಚು ದಾಖಲೆಗಳ ಸಮೇತ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆ ಸತ್ಯ, ಧರ್ಮ, ನೀತಿ ನೆಲೆಸಿರುವಂತಹ ಪುಣ್ಯ ಕ್ಷೇತ್ರದಲ್ಲಿ ಅದೆಂತಹ ಕಠೋರವಾದಂತಹ ಕೃತ್ಯಗಳು ನಡೆದಿದ್ದಾವೆ. ಕಠೋರವಾದಂತಹ ಕೃತ್ಯಗಳು. ಒಂದು ಕೇಸ್ ಆಯಿತು, ವೇದವಲ್ಲಿಯವ್ರದ್ದು ಒಂದು ಹೊರಗಡೆ ಬಂತು, ಸಾರ್ವಜನಿಕವಾಗಿ ಪ್ರತಿಭಟನೆ ಆಯಿತು ಅಂತಂದಾಗ ಬುದ್ಧಿ ಹೇಳಬೇಕಾಗಿತ್ತು, ಎಚ್ಚೆತ್ಕೊಳ್ಬೇಕಾಗಿತ್ತು. ನಿರಂತರವಾಗಿ ಕಾಮುಕರ ಅಟ್ಟಹಾಸಕ್ಕೆ ಹೆಣ್ಣು ಮಕ್ಕಳು ಬಲಿ ಆಗ್ತಿದ್ರು ಸಹ ಅದನ್ನ ಪ್ರೋತ್ಸಾಹ ಮಾಡಿಕೊಂಡು ಅವ್ರಿಗೇನೂ ಆಗಿಲ್ಲ ಅಂತ ಎಚ್ಚರಿಕೆ ಕೊಡಬೇಕಾಗಿತ್ತು. ಇವತ್ತು ಮುಚ್ಚಿ ಹೋಗಿದ್ದಂಥದ್ದು ಸೂರ್ಯ ಪಥ ಬದಲಾವಣೆ ಮಾಡುವಂತಹ ದಿನ ಮುಚ್ಚಿ ಹೋಗಿದ್ದನ್ನು ಇದು ಹೊರಗಡೆ ಬರ್ತಾ ಇದೆ ಅಂತಂದ್ರೆ ಸತ್ಯ ಯಾವತ್ತು ಗೆಲ್ಲುತ್ತೆ. ದೇವರು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ thimarodi ಅವರು, ಒಡನಾಡಿ ಅಂತವ್ರನ್ನ ಮುಂದ್ಗಡೆ ಬಿಟ್ಟು ಇದನ್ನ ಹೊರಗಡೆ ತಂದು ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡುವಂತಹ ಶಕ್ತಿಯನ್ನು ಅವರು ಆಶೀರ್ವಾದದ ಮೂಲಕ ಕೊಟ್ಟಿದ್ದಾರೆ. ಆತ್ಮಸ್ಥೈರ್ಯ ತುಂಬುವಂತಹ ರೀತಿಯಲ್ಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕೊಟ್ಟಿದ್ದಾರೆ. 10 ಸಾರಿ ಕದ್ದವನು ಒಂದು ಸಾರಿ ಸಿಗಾಕೊಳ್ಳೇಬೇಕು.
ಇವತ್ತು ನೋಡಿ ಎಂತಹ ಸಾಕ್ಷಿಗಳು ಹೊರಗಡೆ ಬರ್ತಾ ಇದ್ದಾವೆ. ಒಂದಷ್ಟು ಜನರು ಇದನ್ನ ದಾರಿ ತಪ್ಪಿಸ್ತಾರೆ. ನಾವು ಯೂಟ್ಯೂಬ್ ನನ್ನ ವಿಡಿಯೋಗಳ ಕೆಳಗಡೆ ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ಯಾವುದೋ ಅನ್ನೋನ್ ನಂಬರಿಂದ ಕಮೆಂಟ್ ಮಾಡ್ತಾರೆ. ನಾನು ಅವರನ್ನ ಕೇಳ್ತೇನೆ, ನಿಮ್ಮ ಮನೆಯಲ್ಲಿ ತಾಯಿ, ನಿಮ್ಮ ಅಕ್ಕ ತಂಗಿಯರು, ಮದುವೆ ಆಗಿದ್ರೆ ನಿಮ್ಮ ಹೆಂಡತಿ, ಮಕ್ಕಳಾಗಿದ್ರೆ ನಿಮ್ಮ ಮಗಳು, ಇವರೆಲ್ಲರೂ ಸಹ ಸೌಜನ್ಯರ ಸ್ಥಾನದಲ್ಲಿಟ್ಟು ನೋಡಿ, ನಿಮ್ಮ ಮನೆಗಳಲ್ಲಿ ಆ ರೀತಿ ಸೌಜನ್ಯರಿಗೆ ಯಮುನಾ, ನಾರಾಯಣ ಮತ್ತೆ ಪದ್ಮವಲ್ಲಿ, ವೇದವಲ್ಲಿಯಾಗಾದಂಗೆ ಅತ್ಯಾಚಾರ ಕೊಲೆಗಳಾಗಿದ್ರೆ ಇದೇ ರೀತಿ ಸಮರ್ಥನೆ ಮಾಡ್ಕೊಳ್ತಿದ್ರ? ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಮಾಡಿದ್ರಿ. ಆದ್ರೆ ಏನು ಗಿರೀಶ್ ಮಟ್ಟಣ್ಣನವರು ಇವತ್ತು ಏನು ನ್ಯಾಯ ಕೊಡಿಸ್ಬೇಕು ಅಂತೇಳಿ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮ್ಮ ಅಕ್ಷರ ಮೀಡಿಯಾವು ಸಹ ಒಂದು ಆತ್ಮತೃಪ್ತಿ ಇದೆ. ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದೇ ಒಂದು ಗುರಿಯನ್ನು ಇಟ್ಟುಕೊಂಡು ನಾವು ಎಲ್ಲ ಒಂದು ಕಡೆ ಒಂದು ಸಣ್ಣ ಅಳಿಲು ಸೇವೆ ಮಾಡ್ಕೊಂಡು ದನಿ ಎತ್ತುತ್ತಾ ಇದ್ದೀವಿ ಅನ್ನೋ ಒಂದು ಆತ್ಮತೃಪ್ತಿ ನಮಗಿದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಸರ್ಕಾರ ಗಿರೀಶ್ ಮಟ್ಟಣ್ಣವರು ಕೊಟ್ಟಿರುವಂತಹ ದಾಖಲೆಗಳನ್ನು ತೆಗೆದುಕೊಂಡು ರಾಜ್ಯಪಾಲರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಅಹಿಂದ ಚೇತನ ಸಂಘಟನೆಯ ಮೂಲಕ ನಾವು ದೂರನ್ನ ಸಲ್ಲಿಸಿದ್ದೇವೆ. ಇಷ್ಟಕ್ಕೆ ನಾವು ಬಿಡೋದಿಲ್ಲ, ಇಷ್ಟಕ್ಕೆ ಬಿಡೋದಿಲ್ಲ. ಇದು ವಿಶೇಷ ತನಿಖೆ ಆಗೋವರೆಗೂ ನಮ್ಮ ಕಡೆಯಿಂದ ಆಗುವಂತಹ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ಒಂದು ಚಾನೆಲ್ ಇಟ್ಕೊಂಡು ಏನೋ ಮಾತಾಡಿ ವ್ಯೂಸ್ ಬರಬೇಕು ಅಂತಲ್ಲ, ಇಲ್ಲಿ ಅನ್ಯಾಯ ಹೋಗ್ತಾ ಇರುವುದು ಸ್ಪಷ್ಟವಾಗಿ ತಿಳಿತಾ ಇದೆ. ರಾಜ್ಯಸಭಾ ಸದಸ್ಯರಿಗೆ ನಾನು ನೇರವಾಗಿ ಮನವಿ ಮಾಡ್ಕೊಳ್ತೇನೆ, ದಯಮಾಡಿ ಜನರ ತೆರಿಗೆ ಹಣದಿಂದ ಇವತ್ತು ರಾಜ್ಯಸಭಾ ಸದಸ್ಯರ ಭತ್ಯೆಗಳನ್ನ ಪಡಿತಾ ಇದ್ದೀರಿ. ನನ್ನ ತೆರಿಗೆ, ನಾನು ಕಟ್ಟುವಂತಹ ತೆರಿಗೆ ಹಣದಿಂದಲೂ ಸಹ ನೀವು ಭತ್ಯೆಯನ್ನು ಪಡಿತಾ ಇದ್ದೀರಿ. ದಯಮಾಡಿ ಆ ಸ್ಥಾನದಿಂದ ರಾಜೀನಾಮೆ ಕೊಡಿ, ಆ ಸ್ಥಾನದಿಂದ ನಿರ್ಗಮಿಸಿ. ಮುಂದಿಂದು ಆಮೇಲೆ ಹೊರಗಡೆ ಬಂದೇ ಬರುತ್ತೆ. ಯಾರು ಏನು ಮಾಡಿದಾರೋ ಅದೆಲ್ಲ ಹೊರಗಡೆ ಬಂದೇ ಬರುತ್ತೆ. ವಿಶೇಷ ತನಿಖೆ ಆಗೇ ಆಗುತ್ತೆ. ಅಕ್ವಿಟಲ್ ಕಮಿಟಿ ಮುಂದೆ ಬಂದಿರುವಂತಹ ಆ ಕೇಸು ಸಹ ಅದನ್ನು ನಾವು ಫಾಲೋ ಅಪ್ ಮಾಡ್ತೀವಿ. ಯಾವನು ತಪ್ಪಿತಸ್ಥ ಅಧಿಕಾರಿ ಇದಾರಲ್ಲ, ಯೋಗೀಶ ಯಾರ್ಯಾರು ಇದಾರಲ್ಲ, ಯೋಗೀಶ ಇರ್ಬೋದು, ರುದ್ರಮುನಿ ಇರ್ಬೋದು, ಮತ್ತೆ ಅವನ್ಯಾರು ವೈದ್ಯಾಧಿಕಾರಿ, ಎಲ್ಲರೂ ಸಹ ಹೊರಗಡೆ ಬಂದೇ ಬರ್ತಾರೆ. ಹೊರಗಡೆ ಸತ್ಯ ಹೊರಗಡೆ ಬರಲೇಬೇಕು. ಅವ್ರಿಗೆಲ್ಲ ಶಿಕ್ಷೆ ಆಗೇ ಆಗುತ್ತೆ. ಕೋಟ್ಯಾಂತರ ಜನರ ಏನ್ ನೋವಿದೆಯಲ್ಲ, ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರ ಪ್ರಾರ್ಥನೆ ಫಲಿಸುತ್ತೆ. ನಾನು ಕರಾವಳಿ ಜನರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇಷ್ಟೊಂದು ಸಾಕ್ಷಿಗಳು ಮುಂದೆ ಸಿಗ್ತಾ ಇದ್ದಾವೆ, ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀವಿ.
ಸತ್ಯ, ಧರ್ಮ, ನೀತಿ ನೆಲೆಸಿರುವಂತಹ ಸ್ಥಳದಲ್ಲಿ, ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ದೈವಗಳನ್ನ ನಂಬುವಂಥವರು, ದೈವಗಳನ್ನ ನಂಬುವಂಥವರು, ದೈವಗಳ ಮಾತುಗಳನ್ನ ನಂಬುವಂಥವರು, ಇಷ್ಟೆಲ್ಲ ಸಾಕ್ಷಿಗಳು ಸಿಗ್ತಾ ಇದೆ. ಇಲ್ಲಿ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾಗ್ತಿದೆ. ಆದಷ್ಟು ಎಲ್ಲರೂ ಕೈ ಜೋಡಿಸಿ, ಎಲ್ಲರ ಗುರಿ ಒಂದಾಗಿರಲಿ. ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ತನಿಖೆಗೆ ಆದೇಶ ಮಾಡಿಸಬೇಕು. ಇದು ನಿಮ್ಮ AKSHARA MEDIA ನಿರಂತರವಾಗಿ ಮಾಡುತ್ತೆ. ರಾಜ್ಯಸಭಾ ಸದಸ್ಯರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೇವೆ, ದಯಮಾಡಿ ರಾಜ್ಯಸಭಾ ಸದಸ್ಯರಾಗುವಂತಹ ಸಮಯದಲ್ಲಿ ನಿಮ್ಮ AKSHARA MEDIA Rajya Sabha ಸದಸ್ಯರಾಗುವುದು ಬೇಡ ಅಂತ ಹೇಳಿತ್ತು. ಇವತ್ತು ನಿಮ್ಮ AKSHARA MEDIA ಹೇಳ್ತಾ ಇದೆ, ದಯಮಾಡಿ ರಾಜೀನಾಮೆಯನ್ನು ಕೊಟ್ಟು ಬಿಡಿ.